ಸ್ನೇಹಿತರೆ, ತುಂಬ ಒಳ್ಳೆಯ ಚರ್ಚೆಯನ್ನು ನಾವು ಮಾಡ್ತಾ ಇದ್ದೀವಿ. ಚರ್ಚೆಯನ್ನು ಮುಂದುವರ್ಸೋಣ. ಈಗ ಮುಖ್ಯವಾಗಿ ಒಂದು 10-15 ನಿಮಿಷದಲ್ಲಿ ನಾನು ಮಕ್ಕಳ ಒಳಗೊಳ್ಳುವಿಕೆಯ ತತ್ವಗಳೇನೇನು, ಪ್ರಿನ್ಸಿಪಲ್ಸ್ ಏನು, ಆ ಪ್ರಿನ್ಸಿಪಲ್ಸ್ ಬಹಳ ಮುಖ್ಯವಾಗಿ ನಮಗೆ ಗೊತ್ತಾದರೆ ನಾವು ಎಲ್ಲೆಲ್ಲಿ ಮಕ್ಕಳನ್ನು ನಾವು ಒಳಗೊಳ್ಳುತ್ತಾ ಇಲ್ಲ, ಎಲ್ಲೆಲ್ಲಿ ಅವ್ರನ್ನ ಹೊರಗಿಡ್ತಾ ಇದ್ದೀವಿ ಅನ್ನೋದನ್ನು ಕಂಡುಕೊಂಡು ನಾವು ಆ ಒಂದು ಒಳಗೊಳ್ಳುವಿಕೆಯನ್ನು ನಾವು ಚೆನ್ನಾಗಿ ರೀತಿಯಲ್ಲಿ ಮಾಡಲಿಕ್ಕೆ ನಮಗೆ ಸಹಾಯ ಆಗುತ್ತೆ ಅನ್ನುವಂಥದ್ದು. ಬಹಳ ಮುಖ್ಯವಾಗಿ ಮೊದಲ ಒಂದು ಈ ಒಂದು ಒಳಗೊಳ್ಳುವಿಕೆಯ ಮೊದಲ ತತ್ವ ಏನು ಅಂತ ಹೇಳಿದ್ರೆ, ಎಲ್ಲರೂ ಸಹ ಸಮಾನರು, ಎಲ್ಲರಲ್ಲಿಯೂ ಸಮಾನತೆ ಇದೆ, ಸಮಾನವಾಗಿ ಕಾಣುವಂಥದ್ದು ಏನಿದೆ ಸಮಾನತೆ ಮತ್ತು ಸಮತೆ, ಈ ಮೌಲ್ಯಗಳನ್ನು ನಾವು ಈ ಮೌಲ್ಯಗಳ ಆಧಾರದ ಮೇಲೆ ನಮಗೆ ಈ ಒಳಗೊಳ್ಳುವಿಕೆ ಅನ್ನುವಂಥದ್ದು ನಿಂತಿದೆ ಅನ್ನುವಂಥದ್ದು. ಅದು ನಮಗೆ ಕಾನ್ಸ್ಟಿಟ್ಯೂಷನಲ್ಲಿ ಸಂವಿಧಾನ ಕೊಟ್ಟಿದೆ, ಮಾನವ ಹಕ್ಕುಗಳು ಕೊಟ್ಟಿದೆ, ಮಕ್ಕಳ ಹಕ್ಕುಗಳು ಮಕ್ಕಳಿಗೆ ಕೊಟ್ಟಿದೆ. ಸೊ ಈ ಒಂದು ಸಮಾನತೆ, ಎಲ್ಲರೂ ಸಮಾನರು ಅನ್ನುವಂಥದ್ದು. ಸಮತೆ ಅಂದಾಗ ಎಲ್ಲರನ್ನ ಸಮಾನವಾಗಿ ಪರಿಗಣಿಸಬೇಕು, ಟ್ರೀಟ್ಮೆಂಟ್ ಮಾಡುವಂಥದ್ದೇನಿದೆ, ಇದು ನಮ್ಮ ಒಂದು ಮಾನವೀಯ ಸಮಾಜದಲ್ಲಿಯೂ ಸಹ, ನೀವು ಆಧ್ಯಾತ್ಮಿಕವಾಗಿ ತಗೊಳ್ಳಿ, ತಾತ್ವಿಕವಾಗಿ ತಗೊಳ್ಳಿ, ಶೈಕ್ಷಣಿಕವಾಗಿ ತಗೊಳ್ಳಿ, ಯಾವ ದೃಷ್ಟಿಯಿಂದ ನೋಡಿದ್ರೂ ಸಹ ನಮಗೆ ಒಳಗೊಳ್ಳುವಿಕೆ ಅನ್ನುವಂಥದ್ದು, ಯಾರನ್ನೂ ಸಹ ಹೊರಗೆ ತಾರತಮ್ಯ ಮಾಡುವಂಥದ್ದಿದೆ, ಭೇದ ಭಾವ ಮಾಡುವಂಥದ್ದೇನಿದೆ ಅದು ಅಲ್ಲ, ಸಮಾನತೆ ಅನ್ನುವಂಥದ್ದು ಇದೆಯಲ್ಲ ಅದು. ಸೊ ಇಲ್ಲಿ ಎರಡನೇದೇನಿದೆ, ಈ ತತ್ವಗಳನ್ನು ನಾವು ಶಿಕ್ಷಕರಾಗಿ ನಾವು ಮೈಗೂಡಿಸ್ಕೋಬೇಕು. ನಮ್ಮ ಮನಸ್ಸಿನಲ್ಲಿ, ಹೃದಯದಲ್ಲಿ, ಭಾವದಲ್ಲಿ, ನಮ್ಮ ಪ್ರತಿಯೊಂದು ಹೆಜ್ಜೆಯಲ್ಲಿ ನಾವು ಇದನ್ನು ಪ್ರತಿಷ್ಠಾಪನೆ ಮಾಡ್ಕೊಂಡು ಪ್ರತಿ ಮಕ್ಕಳಿಗೂ ಸಹ, ಪ್ರತಿ ಮಗುವಿಗೂ ಸಹ ನಾವು ಸಮಾನತೆಯಿಂದ ಕಾಣುವಂಥದ್ದು, ಸಮತೆಯನ್ನು ಕೊಡುವಂಥದ್ದು, ಈಕ್ವಿಟಬಲ್ ಡಿಸ್ಟ್ರಿಬ್ಯೂಷನ್ ಆಫ್ ಆಪರ್ಚುನಿಟೀಸ್, ಅವಕಾಶ ಕೊಡುವಂಥದ್ದು. ಶಿಕ್ಷಕನಿಗೆ ಕೊಡುವಂಥದ್ದೇನೂ ಇಲ್ಲ ಭೌತಿಕವಾಗಿ, ಏನೋ ಮಿಡ್ ಡೇ ಮೀಲ್ಸು ಅದೆಲ್ಲ ಇರೋಂಥ ಶಾಲೆಗಳಾದರೆ ಇರುತ್ತೆ. ನಿಮ್ಮ ಶಾಲೆಗಳಲ್ಲಿ ಇದೆಯಾ ಮಿಡ್ ಡೇ ಮೀಲ್ಸ್? ಇಲ್ಲ. ಸೊ ಈ ಎಲ್ಲಿ ಇರುತ್ತೋ ಅಲ್ಲಿ ಅವರು ಅದನ್ನು ಸಮಾನವಾಗಿ ಕೊಡಬೇಕು. ಕೆಲವರಿಗೆ ಕೊಡೋದು, ಕೆಲವರು ಬಿಡೋದು ಮಾಡೋ ಹಾಗಿಲ್ಲ. ನೀವು ಕೊಡಬೇಕಾಗಿರೋದು ಅವಕಾಶಗಳನ್ನು ಕೊಡುವಂಥದ್ದು ಮಕ್ಕಳಿಗೆ. ಇದು ಬಹಳ ಮುಖ್ಯವಾಗಿರುವಂಥದ್ದು, ಸಮಾನತೆ ಮತ್ತು ಸಮತೆ ಅನ್ನುವಂಥದ್ದು. ಮತ್ತು ಈ ಒಂದು ಇನ್ಫ್ರಾಸ್ಟ್ರಕ್ಚರ್ ಏನಿದೆ, ಮೂಲಭೂತ ಸೌಕರ್ಯಗಳೇನಿದೆ, ಇಲ್ಲಿ ಎಲ್ಲರಿಗೂ ಸಹ ಒಳಗೊಳ್ಳುವಂತಹ ಮೂಲಭೂತ ಸೌಕರ್ಯಗಳನ್ನು ನಾವು ಕೊಡುವಂಥದ್ದು. ಇನ್ಫ್ರಾಸ್ಟ್ರಕ್ಚರಲ್ಲೂ ಸಹ, ಯಾಕೆಂದರೆ ಅಲ್ಲಿ ನಮ್ಮ ತರಗತಿಯಲ್ಲಿರುವಂತಹ ವಾತಾವರಣ ಏನಿದೆ, ಅಲ್ಲಿ ಸೀಟಿಂಗ್ ಅರೇಂಜ್ಮೆಂಟ್ ಇರಬಹುದು, ಎಲ್ಲರಿಗೂ ಕೊಡುವಂಥದ್ದು, ಪ್ರತಿಯೊಬ್ಬರಿಗೂ ಸಹ ಅವಕಾಶ ಇರಬೇಕಲ್ಲಿ. ಆಮೇಲೆ ಈಗ ನಿಮ್ಮ ಸ್ನೇಹಿತರೊಬ್ಬರು ಹೇಳಿದ್ರು, ಏನು ಡಿಫ್ರೆಂಟ್ಲಿ ಏಬಲ್ಡ್ ಮಕ್ಕಳನ್ನ, ನೀವು ಹೇಳಿದ್ರಲ್ವ, ಡಿಫ್ರೆಂಟ್ಲಿ ಏಬಲ್ಡ್ ಮಕ್ಕಳನ್ನ ಹೊರಗಿಡ್ತಿದ್ದೀವೇನೋ ಅನ್ನುವಂಥ ಒಂದು ಭಾವನೆ ಬರುತ್ತೆ. ಅವರಿಗೆ ಬೇಕಾದಂತಹ ಪರಿಕರಗಳು ಸಹ ಈ ಮೂಲಭೂತ ಸೌಕರ್ಯದಲ್ಲಿ ಇರಬೇಕಾಗತ್ತೆ. ಗ್ರಂಥಾಲಯದಲ್ಲಿ ಹೋದರೆ ನೀವು ಅವರಿಗೆ ದೊಡ್ಡ ಲೋ ವಿಷನ್ ಇದ್ದರೆ ಅವರಿಗೆ ದೊಡ್ಡ ಗಾತ್ರದ ಪುಸ್ತಕಗಳಿರ್ಬೇಕಾಗತ್ತೆ, ಅಕ್ಷರಗಳು ದೊಡ್ಡದಾಗಿರುವಂಥದ್ದು, ಬ್ರೈಲ್ ಲಿಪಿ ಇರುವಂಥದ್ದು ಇರಬೇಕಾಗತ್ತೆ.
ಕೆಲವರಿಗೆ ಏನು ಯಾರಿಗೆ ಕಣ್ಣಿನ ಒಂದು ತೊಂದರೆ ಇದೆ ಅಥವಾ ಕಣ್ಣು ಕಾಣಿಸದೇ ಇರೋವಂಥವ್ರಿಗೆ. ಆಮೇಲೆ ರ್ಯಾಂಪ್ಸ್ ಬೇಕಾಗತ್ತೆ, ಇಳಿಜಾರು ಬೇಕಾಗತ್ತೆ. ಕುಡಿಯುವಂತಹ ನೀರು, ನಿಮ್ಮ ಶಾಲೆ 1ರಿಂದ 10ನೇ ತರಗತಿನೋ LKGಯಿಂದ ಇದೆ ಅಂದರೆ ಕುಡಿಯುವ ನೀರು ಎಲ್ಲರಿಗೂ ಎಟುಕಬೇಕದು. ಯಾವುದು ಬರೀ ನಾವು ಯೂಶ್ವಲಾಗಿ ನಾವೇನು ಮಾಡ್ತೀವಿ, ಮಧ್ಯದಲ್ಲಿ ಇಟ್ಕೊಳ್ತೀವಿ. ಯಾರು 6ನೇ ಕ್ಲಾಸ್ 7ನೇ ಕ್ಲಾಸ್ ಹುಡುಗರು ಇಟ್ಕೊಳ್ತೀವಿ, ಚಿಕ್ಕ ಹುಡುಗರಿಗೆ ಸಿಗೋದೇ ಇಲ್ಲ ಅದು. ಸೊ ಒಳಗೊಳ್ಳುವಿಕೆ ಆಗಲಿಲ್ಲ ಅಲ್ಲಿ. ಒಳಗೊಳ್ಳುವಿಕೆ ಆಗಬೇಕು ಅಂದರೆ ಪ್ರತಿ ಚಿಕ್ಕ ಮಗುವಿಗೂ ಸಹ ಅದು ಎಟಕಬೇಕು ಕೈಗೆ, ಫಿಸಿಕಲ್ ಸ್ಪೇಸ್. ಸೊ ಇದಕ್ಕೆ ತುಂಬ ಚೆನ್ನಾಗಿ ಒಂದು, ನೀವೊಬ್ಬ ಟೀಚರ್ ಅಂದ್ಕೊಂಡ್ರೆ ನೋಡಿ, ನೀವು ಒಬ್ಬ ಟೀಚರಲ್ಲಿ ನೀವು ಪಾಠ ಮಾಡ್ತಿದ್ದೀರಿ ಅಂದ್ಕೊಂಡ್ರೆ, ಮೇಡಮ್ ಬೈತೀನಿ ನಾನು. ಸೊ ಒಬ್ಬ ವಿದ್ಯಾರ್ಥಿ ಇದ್ದಾನೆ ನಿಮ್ಮ ಎದುರಿಗೆ ಅಂದರೆ ನೋಡಿ, ಬರೀ ಭೌತಿಕ ಸೌಕರ್ಯದಲ್ಲಿ ಅಷ್ಟೇ ಅಲ್ಲ, ಒಂದು ಮಗು ಇಲ್ಲಿದೆ ಅಂದರೆ ನೀವು ಮಾತಾಡಬೇಕಾದ್ರೆ ಮಗು ಹೀಗೆ ಮೇಲ್ ನೋಡಿ ಮಾತಾಡಬೇಕು, ನೀವು ಕೆಳಗೆ ನೋಡಿ ಮಾತಾಡಬೇಕು ಅಲ್ವಾ? ನೀವು ಟೀಚರಪ್ಪ, ಮಗು ಕೆಳಗಡೆ ಇದೆ, ಚಿಕ್ಕ ಮಗು, ನೀವು ಹಿಂಗೆ ನೋಡ್ಕೊಂಡು ಮಾತಾಡ್ತೀರಾ, ಮಗು ಹಿಂಗೆ ನೋಡ್ಬೇಕು. ಮಕ್ಕಳಿಗೆ ನೀವು ಸಮಾನವಾಗಿ ಸಮತೆಯಾಗಿ ಮಾಡಬೇಕು ಅಂದರೆ ನೀವೇನು ಮಾಡ್ಬೋದು, ಕೆಳಗೆ ಕೂತ್ಕೊಂಡು ಮಗು ಹತ್ರ ಮಾತಾಡಿದ್ರೆ ಎಷ್ಟು ಕನೆಕ್ಟ್ ಆಗುತ್ತೆ ಮಗುಗೆ. That is you are treating the child. ಆ ಮಕ್ಕಳ ಲೆವೆಲ್ಗೆ ಇಳಿತಿದ್ರಿ ಅಂತ ನಾವು ಸುಮ್ಮನೆ ಹೇಳ್ತೀವಿ. ನಾವು ಏನೋ ಮಕ್ಕಳ ಹಂತಕ್ಕೆ ಇಳಿದು ಬೋಧನೆ ಮಾಡ್ಬೇಕು, ಹಂತಕ್ಕೆ ಇಳಿದು ಬೋಧನೆ ಮಾಡಬೇಕು ಅಂತ. ಹಂತಕ್ಕೆ ಇಳಿಯೋದು ಅಂದರೆ ಭೌತಿಕವಾಗಿಯೂ ಇಳಿಬೇಕು, ನೀವು ದೈಹಿಕವಾಗಿಯೂ ಇಳಿಬೇಕು, ಕುಗ್ಬೇಕು ನೀವು. ನಿಮ್ಮ ಮನಸ್ಸುಗಳಲ್ಲಿಯೂ ನೀವು ಕೆಳಗಿಳಿಬೇಕು. ಕೆಳಗಿಳಿದ್ರೆ ವಯಸ್ಸಿನಲ್ಲಿ ಮಕ್ಕಳು ಹೇಗಿರ್ತಾರೆ, ಮಕ್ಕಳು ಯಾವ ರೀತಿಯಲ್ಲಿ ವರ್ತಿಸ್ತಾರೆ, ಮಕ್ಕಳ ಸ್ವಭಾವ ಏನು, ಆ ಥರ ನೀವು ಮಗು ಆದರೆ ಆಗ ನೀವು ಮಕ್ಕಳಿಗೆ ಲೆವೆಲ್ಗೆ ಇಳ್ದಂಗೆ. ನಾವು ಸುಮ್ಮನೆ ಹೇಳ್ತಿರ್ತೀವಿ ಶಿಕ್ಷಕರಂದ್ರೆ ಮಕ್ಕಳ ಹಂತಕ್ಕೆ ಇಳಿದು ಬೋಧಿಸ್ಬೇಕು ಅಂತ. ಆ ಮಗು ಇದ್ರೆ ನಾವೇ ಕೆಳಗೆ ಕೂತ್ಕೊಳ್ಳಲ್ಲ, ನಾವೇ ಏನೋ ಹೇಳು ಮಾತಾಡಿ ಕಳಿಸ್ಬಿಡ್ತೀವಿ ನಾವು, ನಮ್ಮ ತಲೆ ಒಳಗೆ ಬಂದಿರಲ್ಲ ಅದು. ನೀವು ಅದಕ್ಕೆ ಇಳಿದ ಆ ಲೆವೆಲ್ಗೆ ಇಳಿದಾಗ ನಮ್ಮ ಒಂದು ಏನಿದೆ ಒಳಗೊಳ್ಳುವಿಕೆಗೆ ಒಂದು ಇದು ಬರುತ್ತೆ. ಆ ಒಂದು ಪ್ರಿನ್ಸಿಪಲ್ನ ನಾವು ಇಟ್ಕೋಬೇಕಾಗತ್ತೆ. ಮೂಲಭೂತ ಸೌಕರ್ಯಗಳಲ್ಲಿ ಎಲ್ಲ ರೀತಿಯಾಗಿರ್ತಕ್ಕಂಥ ಯಾವ್ಯಾವ ರೀತಿಯಾಗಿರ್ತಕ್ಕಂಥ ಸವಾಲಿನ ಮಕ್ಕಳಿದಾರೋ, ದೈಹಿಕ ನ್ಯೂನತೆ ಇರುವಂಥದ್ದು ಇರ್ಬೋದು, ಮಾನಸಿಕವಾಗಿರುವಂಥದ್ದು ಇರ್ಬೋದು, ಕೆಲವ್ರಿಗೆ ಲರ್ನಿಂಗ್ ಡಿಸಬಿಲಿಟಿ ಅಂತ ಇರುತ್ತೆ, LD ಅಂತ ಹೇಳ್ತೀವಿ ನಾವು. ಸೊ ಲರ್ನಿಂಗ್ ಡಿಸಬಿಲಿಟಿ, ಕಲಿಕೆಯ ನ್ಯೂನತೆ ಇರುವಂಥವ್ರು, ತುಂಬ ನಿಧಾನ ಕಲಿಯುವಂಥವ್ರು ಇರ್ತಾರೆ. ಅಥವಾ ಕೆಲವರಿಗೆ ಸಮಸ್ಯೆ ಇರುತ್ತೆ, ಓದುವ ಒಂದು ನ್ಯೂನತೆ ಇರುತ್ತೆ ಕೆಲವ್ರಿಗೆ, ಬರೆಯೋ ನ್ಯೂನತೆ ಇರುತ್ತೆ ಕೆಲವ್ರಿಗೆ. ಸೊ ಅಂಥವ್ರಿಗೆ ಒಬ್ಬರು ಬರೋದೇ ಇಲ್ಲ ಅವ್ರಿಗೆ. ಗಣಿತದ ನ್ಯೂನತೆ ಇರುತ್ತೆ ಕೆಲವ್ರಿಗೆ, ಗಣಿತ ತುಂಬ ಅವ್ರಿಗೆ ತಲೆಗೆ ಹೋಗಲ್ಲ. ಡಿಸ್ಲೆಕ್ಸಿಯಾ, ಡಿಸ್ಗ್ರಾಫಿಯಾ, ಡಿಸ್ಲೆಕ್ಸಿಯಾ ಅಂದರೆ ಓದುವ ನ್ಯೂನತೆ, ಅಕ್ಷರಗಳನ್ನ ಹಿಂದೆ ಮುಂದಾಗ ಓದ್ತಾ ಇರ್ತಾರೆ ಅವರು. ಹಿಂದೆ ಮುಂದಾಗ ಬರಿಬೇಕಾದ್ರೆ ಹಾಗೇನೆ ಹಿಂದೆ ಮುಂದಾಗ ಬರೀತಾರೆ. ಅವ್ರಿಗೆ ಬ್ರೈನ್ನಲ್ಲಿ ಅವ್ರಿಗೆ ಫಂಕ್ಷನಿಂಗ್ನಲ್ಲಿ ಸಮಸ್ಯೆ ಇರುತ್ತೆ, ನರ್ವಸ್ ಸಿಸ್ಟಮ್ ಫಂಕ್ಷನಿಂಗ್ನಲ್ಲಿ ವ್ಯತ್ಯಾಸ ಇರುತ್ತೆ. ಡಿಸ್ಗ್ರಾಫಿಯಾ ಕೆಲವ್ರಿಗೆ ಬರೆದಿರೋದನ್ನ ಏನೂ ಅರ್ಥನೇ ಆಗಲ್ಲ, ಆ ಥರ ಇರುತ್ತೆ. ಬ್ರಹ್ಮಲಿಪಿ ಆ ಮಕ್ಕಳನ್ನು ಹೇಗೆ ನೀವು ಒಳಗೊಳ್ಳೋಂಗೆ ಮಾಡ್ಕೊಂತೀರ, ನೀವು ಅವನು ಸೇರಿಸ್ಕೋಬೇಕು ನೀವು. ಸೊ ಅದಕ್ಕೆ ಬೇಕಾದಂತಹ ಈ ಎಳ್ಳಿ ಮಕ್ಕಳಿರ್ಬೋದು, ಅವ್ರಿಗೆ ಬೇಕಾದಂಥ ಸೌಕರ್ಯಗಳು ಸಹ ಬೇಕಾಗತ್ತೆ. ಕೆಲವರು ಹೈಪರ್ ಆಕ್ಟಿವ್ ಇರ್ತಾರೆ, ಕೆಲವು ಮಕ್ಕಳು ADHD ಅಂತ ಒಂದು ಈ ಸಮಸ್ಯೆ ಇದೆ, attention deficit hyper active disorder ಅಂತ. ಕೂತತ್ರ ಕೂರಲ್ಲ, ನಿಂತತ್ರ ನಿಲ್ಲಲ್ಲ, ಇಲ್ಲಿದ್ದಾನೆ ಅಲ್ಲಿ ಜಿಗಿತಾನೆ, ಅಲ್ಲಿಂದ ಓಡ್ತಾನೆ. ಸೊ ಈ ರೀತಿಯ ಇರತಕ್ಕಂಥವ್ರನ್ನು ನೀವು ಸೇರಿಸ್ಕೊಳ್ಳುವಂಥದ್ದು. ಮತ್ತೆ ಮೂರನೇದು ಬಹಳ ಮುಖ್ಯವಾಗಿ, ಎಲ್ಲ ಮಕ್ಕಳು ಕಲಿಯಬಲ್ಲರು, ಎಲ್ಲರೂ ಕಲಿಯಬಲ್ಲರು ಅನ್ನುವಂತಹ ಒಂದು ತತ್ವವನ್ನು ಇಟ್ಕೋಬೇಕಾಗತ್ತೆ. ಈ ತತ್ವದಲ್ಲಿ ಎಲ್ಲರೂ ಕಲೀಲಿಕ್ಕೆ ಅವಕಾಶ ಇದೆ, ಕಲಿತಾರೆ, ಎಲ್ಲರೂ ಕಲಿಯಬಲ್ಲರು ಅನ್ನುವಂಥದ್ದು. ಆದರೆ ನಾವೇನು ತಿಳ್ಕೊಂತೀವಿ, ಕೆಲವರು ಅಷ್ಟೇ ಕಲಿತಾರೆ, ಕೆಲವರು ಕಲಿಯಲ್ಲ ಅನ್ನುವಂಥ ಭಾವನೆ ನಮಗೆ ಅಂತಾರೆ ಅಂತ ಭಾವನೆ ಇರುತ್ತೆ.
ಓದೋರಷ್ಟೇ ಓದ್ತಾರೆ.
ಎಲ್ಲರೂ ಕಲಿಯಬಲ್ಲರು, ಆದರೆ ಅವರ ವೇಗ ಗತಿ ಅಂತೀವಲ್ಲ ನಾವು, ಸ್ಪೀಡ್ ಮೇ ಬಿ ಡಿಫರೆಂಟ್. ಆ ಒಂದು ನಂಬಿಕೆ ಏನಿದೆಯಲ್ಲ ಶಿಕ್ಷಕರಿಗೆ ಇರಬೇಕಾಗತ್ತೆ. ಎಲ್ಲರೂ ಕಲಿಯಬಲ್ಲರು, ಕೆಲವರು ವೇಗವಾಗಿ ಕಲಿಯಬಲ್ಲರು, ಕೆಲವರು ಸ್ವಲ್ಪ ನಿಧಾನವಾಗಿ ಕಲಿಯಬಲ್ಲರು, ಕೆಲವರು ಇನ್ನಷ್ಟು ನಿಧಾನವಾಗಿ ಕಲಿಯಬಲ್ಲರು. ಈ ರೀತಿಯಲ್ಲಿ ಬೇರೆ ಬೇರೆ ಬ್ಯಾಂಡ್ ಅಂತೀವಲ್ಲ ನಾವು, ಫಾಸ್ಟ್, ಮೀಡಿಯಂ, ಇನ್ನೂ ಕೆಲವು ಇಲ್ಲಿರ್ಬೋದು ಅವರು. ಇವರೆಲ್ಲರಿಗೂ ಯಾವ ರೀತಿಯಲ್ಲಿ ನಾನು ಒಳಗೊಳ್ಳುವಂತೆ ಮಾಡ್ಬೇಕು ನಾನು ಶಿಕ್ಷಕನಾಗಿ. How can I make all children to include in my class? That is a challenge, but we have to accept that challenge and we should be able to design those strategies. ಇದಾವೆ, ಅವಕ್ಕೆಲ್ಲ ಸ್ಟ್ರಾಟಜಿಗಳಿದ್ದಾವೆ. ಅದ್ರ ಬಗ್ಗೆ ನಾವು ಹೆಚ್ಚು ತಿಳ್ಕೊಬೇಕಾಗತ್ತೆ. ನಾವೇನು ಮಾಡ್ತೀವಿ, ಅದು ನಮಗೆ ಮಾಹಿತಿ ಇರಲ್ಲ, ನಮಗೆ ಅದ್ರ ಬಗ್ಗೆ ಹೆಚ್ಚು ನಾವು ತಿಳ್ಕೊಳ್ಳೋಕೆ ರಿಸರ್ಚರ್ ಆಗಬೇಕಾಗತ್ತೆ ಶಿಕ್ಷಕ. ಅದನ್ನು ಮಾಡಲಿಕ್ಕೆ ನಮ್ಗೆ ಆಗಲ್ಲ ಅಂದ ತಕ್ಷಣ ನಾವೇನು ಮಾಡ್ತೀವಿ, ಇಲ್ಲ ಗಿವ್ ಅಪ್ ಮಾಡ್ಬಿಡ್ತೀವಿ ನಾವು, ಇಲ್ಲ ನಾವು ಮಾಡ್ತೀರಾ ಸರಿ ಅನ್ಕೊಂತೀವಿ ನಾವು.
ಗಿವ್ ಅಪ್.
ಎಕ್ಸ್ಕ್ಲೂಷನ್ ಮಾಡೇ ಮಾಡ್ಬೇಕು ನಾವು, ಇನ್ನೇನು ಮಾಡೋಕ್ಕಾಗುತ್ತೆ ಅನ್ನುವಂಥ ಒಂದು ಸಮರ್ಥನೆಯನ್ನು ಕೊಟ್ಕೊಳ್ತೀವಿ ನಾವು. ಈ ಸಮರ್ಥನೆ ಒಳ್ಳೆಯದಲ್ಲ. ನಾವು ಸಮರ್ಥನೆ ಮಾಡೋದ್ರಿಂದ ತರಗತಿಯಲ್ಲಿ 40 ವಿದ್ಯಾರ್ಥಿಗಳಿಗೆ ನೀವು ರೀಚ್ ಆಗೋದು ಬರೀ 7-8 ವಿದ್ಯಾರ್ಥಿಗಳಿಗೆ ಅಷ್ಟೇ. ಯಾರು ಕಲಿತಾರ ಅವ್ರಿಗೆ. You are excluding 32 children.
Justify ಮಾಡಕ್ಕೆ.
Justify ಮಾಡ್ಕೊಂತೀವಿ ನಾವು, ಹೌದು ಇನ್ನೇನು ಮಾಡೋಕ್ಕಾಗತ್ತೆ ಅಷ್ಟೇ. But there are ways to include them. How can we, ಅದನ್ನ ನೀವು ಹೆಚ್ಚು ಹೆಚ್ಚು ರಿಸರ್ಚನ್ನು ಮಾಡಬೇಕಾಗತ್ತೆ ಅನ್ನುವಂಥದ್ದು. ಪ್ರತಿ ಮಗುವು ಕಲಿಯಬಲ್ಲರು ಅಂದಾಗ ಯಾವಾಗ ಕಲಿಯಬಲ್ಲರು ಅಂದರೆ ಅವರನ್ನು ಗೌರವಿಸಿದಾಗ, ಅವರನ್ನು ಪರಿಗಣಿಸಿದಾಗ, ಅವ್ರಿಗೆ ನೀವು ಮರ್ಯಾದೆಯನ್ನು ಕೊಟ್ಟರೆ, ಮರ್ಯಾದೆ ಅಂದರೆ ಏನೋ ಜಾಸ್ತಿ ಮರ್ಯಾದೆ ಅಂತಲ್ಲ, ಮಕ್ಕಳಿಗೆ ಕೊಡಬೇಕಾದಂಥ ಒಂದು ರೆಸ್ಪೆಕ್ಟ್, ಡಿಗ್ನಿಟಿ ಏನಿದೆಯಲ್ಲ ಅದನ್ನು ನೀವು ಅವಮಾನ ಮಾಡಿದಾಗ, ಅವಹೇಳನ ಮಾಡಿದಾಗ, ತಾತ್ಸಾರವನ್ನು ಮಾಡಿದಾಗ ಮಕ್ಕಳು ಕಲಿಯಲ್ಲ. ಎಲ್ಲ ಮಕ್ಕಳು ಕಲಿಯಬಲ್ಲರು. ಯಾವಾಗ ಕಲಿಯಬಲ್ಲರು ಅಂದರೆ ಅವರು ನೀವು ಗೌರವಿಸಿದಾಗ, ಪರಿಗಣಿಸಿದಾಗ, ಮಾನ್ಯತೆ ನೀಡಿದಾಗ, ಅವರನ್ನು ಎಲ್ಲರನ್ನೂ ಸಹ ತೊಡಗಿಸಿಕೊಂಡಾಗ, ಅವರನ್ನು ಅವಕಾಶಗಳನ್ನು ಕೊಟ್ಟಾಗ ಆಗ ಅವರು ಕಲಿಯಬಲ್ಲರು. ಸೊ ಅದನ್ನು ನಾವು ಇದು ಮಾಡಬೇಕಾಗತ್ತೆ. ಮತ್ತು ಎಲ್ಲ ಈ ಕಲಿಕಾ ಪ್ರಕ್ರಿಯೆಯಲ್ಲಿ ಎಲ್ಲರನ್ನೂ ತೊಡಗಿಸ್ಕೊಂಡಾಗ ಅವ್ರು ಚೆನ್ನಾಗಿ ಕಲಿಯಬಲ್ಲರು. ಕಲಿಕಾ ಪ್ರಕ್ರಿಯೆಯಲ್ಲಿ ಅವ್ರನ್ನ ತೊಡಗಿಸ್ಕೋಬೇಕು. ಸೊ ಲರ್ನಿಂಗ್ ಪ್ರೋಸೆಸ್ಸಲ್ಲಿ ಏನು ಅಂದರೆ, ಕೆಲವ್ರನ್ನ ಎಕ್ಸ್ಕ್ಲೂಡ್ ಮಾಡಿದಾಗ ಅವ್ರು ಕಲಿಯಲ್ಲ, ಎಕ್ಸ್ಕ್ಲೂಡ್ ಮಾಡಿದ್ರೆ ಕಲಿಯಲ್ಲ. ಸೊ ಆದ್ದರಿಂದ ಅವರನ್ನು ನಾವು ಕಲಿಕಾ ಪ್ರಕ್ರಿಯೆ, ನೀವು ಪಾಠ ಮಾಡ್ತಾ ಇದ್ದೀರಾ, ಸ್ಲೋ ಆಗಿ ರೆಸ್ಪಾಂಡ್ ಮಾಡೋರಿದ್ದರೆ ಅವ್ರನ್ನೂ ಸಹ ಸೇರಿಸ್ಕೋಬೇಕು ನಾವು. ಅವ್ರಿಗೆ ಸ್ವಲ್ಪ ಅವಕಾಶ ಹೆಚ್ಚು ಕೊಡುವಂಥದ್ದು, ಅವರನ್ನು ತಾಳ್ಕೊಳ್ಳುವಂಥದ್ದು, ಅವರನ್ನು ಪರಿಗಣಿಸುವಂಥದ್ದು, ಸಹನೆಯ ಲೆವೆಲ್ ಜಾಸ್ತಿ ಆಗ್ಬೇಕು. ಯಾರ್ದು? ಟೀಚರ್ದು. ಇದು ಜಾಸ್ತಿ ಆದಾಗ ಅವರನ್ನು ನೀವು ತಾಳ್ಕೊಳ್ತೀರ. ಇಲ್ಲಾಂದ್ರೆ ಏನು ಮಾಡ್ತೀವಿ ನಾವು? ನೆಗ್ಲೆಕ್ಟ್ ಮಾಡ್ತೀವಿ. ನನಗೆ ಸಹನೆ ಕಮ್ಮಿ ಇದೆ, ನಾನು ಅವರನ್ನು ತಾಳ್ಕೊಳ್ಳಲ್ಲ, ಇವನು ಬೇಗ ಕಲಿತಾ ಇಲ್ಲ, ಅದಕ್ಕೆ ಇವ್ರನ್ನ ನಾನು ಬಿಡ್ತಾ ಇದ್ದೀನಿ. ಅದು ತಪ್ಪು. ನನ್ನ ಸಹನೆ ಜಾಸ್ತಿ ಆಗಬೇಕು. ಎಲ್ಲರನ್ನ ಹೇಗೆ ತೊಡಗಿಸ್ಕೋಬೇಕು ಅನ್ನುವಂಥದ್ದನ್ನು ನಾವು ನೋಡಬೇಕಾಗತ್ತೆ. ಮತ್ತು ಈ ಒಳಗೊಳ್ಳುವಿಕೆ ಅನ್ನುವಂಥದ್ದು ಶಾಲಾ ಸಂಸ್ಕೃತಿಯ ಭಾಗ ಆಗಬೇಕು. ಶಾಲಾ ಸಂಸ್ಕೃತಿ ಅಂತ ಹೇಳಿದ್ರೆ ಸ್ಕೂಲ್ ಕಲ್ಚರ್ ಆಗಬೇಕದು. ಯಾರೋ ಒಬ್ರು ಇಬ್ರು ಮಾಡೋಂಥದ್ದಲ್ಲ. ಇಡೀ ಶಾಲೆಯ ಎಲ್ಲ ಶಿಕ್ಷಕರು ಸಹ ಈ ಒಂದು ಒಳಗೊಳ್ಳುವಿಕೆಯನ್ನ ಒಂದು ಕಲ್ಚರಲ್ ಆಗಿ ನೋಡಬೇಕು. ಶಾಲಾ ಸಂಸ್ಕೃತಿ, it should be part of school culture. ನಮ್ಮ ಶಾಲೆ ಹೇಗೆ ಅಂದ್ರೆ ಇದ್ರ ಮೇಲೆ ನಿಮ್ಮ ಸ್ಕೂಲ್ದು ವಿಷನ್ ಡೆವಲಪ್ ಆಗಬೇಕು. ವಿಷನ್ ಕಾಣಿಕೆ, ದೃಷ್ಟಿ. ನಮ್ಮ ಶಾಲೆ ಅಂದ್ರೆ ಏನು ಅಂದ್ರೆ, ನಮ್ಮ ಶಾಲೆ ಹೇಗೆ ಅಂದ್ರೆ ಎಲ್ಲ ಮಕ್ಕಳನ್ನು ಒಳಗೊಳಿಸ್ಕೊಳ್ಳುತ್ತೆ, ಅದು ಯಾರನ್ನೂ ಬಿಡಲ್ಲ ಅನ್ನುವಂಥದ್ದು ಇಡೀ ಸ್ಕೂಲ್ದಾಗಬೇಕು. ಅವಾಗ ಎಲ್ಲ ಶಿಕ್ಷಕರು, ಎಲ್ಲ ನೀವು ನಾನ್ ಟೀಚಿಂಗ್ ಸ್ಟಾಫ್ನವ್ರು ಇರ್ಬೋದು, ಒಬ್ಬ ಅಟೆಂಡರಿಂದ ಹಿಡಿದು ಪ್ರತಿಯೊಬ್ಬರನ್ನೂ ಸಹ ಎಲ್ಲರನ್ನೂ ಮಾಹಿತಿ ಕೊಡಬೇಕು, ಎಲ್ಲರಿಗೂ ಟ್ರೈನ್ ಅಪ್ ಮಾಡಬೇಕು. ನೋಡಿ, ಎಲ್ಲ ಮಕ್ಕಳು ನಮಗೆ ಸಮಾನರು, ಎಲ್ಲರನ್ನೂ ಈಕ್ವಲ್ ಆಗಿ ನಾವು ಟ್ರೀಟ್ ಮಾಡಬೇಕು, ಪರಿಗಣಿಸಬೇಕು, ಎಲ್ಲರಿಗೂ ಅವಕಾಶ ಕೊಡಬೇಕು, ಯಾರನ್ನೂ ಸಹ ತಾತ್ಸಾರ ಮಾಡಲ್ಲ. ಈ ಸಂಸ್ಕೃತಿಯ ಒಂದು ಭಾಗವಾಗಿ ನೆಗ್ಲೆಕ್ಟ್ ಯಾರಿಗೂ ಮಾಡಲ್ಲ, ತಾರತಮ್ಯ ಮಾಡಲ್ಲ, ಡಿಸ್ಕ್ರಿಮಿನೇಷನ್ ಮಾಡಲ್ಲ, ಅವಹೇಳನ ಮಾಡಲ್ಲ, ಅವ್ರಿಗೆ ಮನಸ್ಸಿಗೆ ನೋವು ಮಾಡಲ್ಲ, ಗೊತ್ತಿದ್ದು ಗೊತ್ತಿಲ್ಲದೇನೋ. ಇದು ಶಾಲಾ ಸಂಸ್ಕೃತಿಯ ಭಾಗ ಆಗ್ಬೇಕಾಗತ್ತೆ. ಶಾಲೆಯ ಎಲ್ಲಾ ಪ್ರಕ್ರಿಯೆಗಳಲ್ಲಿ ಇದು ನೋಡ್ಬೇಕು. ಶಾಲೆಯ ಎಲ್ಲಾ ಪ್ರಕ್ರಿಯೆ, ಇದು ಕಲಿಕಾ ಪ್ರಕ್ರಿಯೆ ಆಯಿತು. ಶಾಲೆಯ ಎಲ್ಲಾ ಪ್ರಕ್ರಿಯೆ ಅಂತಂದಾಗ ನೀವು ಅದು ಲೈಬ್ರರಿ ಇರಬಹುದು, ಲ್ಯಾಬ್ರೇಟರಿ ಇರ್ಬೋದು, ಪ್ಲೇ ಫೀಲ್ಡ್ ಇರ್ಬೋದು, ಎಲ್ಲೆಲ್ಲಿ ಮಗು ಇರುತ್ತೋ ಎಲ್ಲ ಕಡೆಗೂ ಸಹ ಪ್ರೋಸೆಸ್ನಲ್ಲೂ ಸಹ ಒಳಗೊಳ್ಳುವಿಕೆಯನ್ನು ನಾವು ನೋಡಬೇಕಾಗತ್ತೆ ಅನ್ನುವಂಥದ್ದು. ಅದು ಹೆಡ್ ಮಾಸ್ಟರ್ ಇರ್ಬೋದು, ಟೀಚರ್ ಇರ್ಬೋದು, ಕ್ಲರಿಕಲ್ ಸ್ಟಾಫ್ ಇರ್ಬೋದು, ಅಟೆಂಡರ್ಸ್ ಇರ್ಬೋದು, ಯಾರಿದಾರೋ ಪ್ರತಿ ಪೇರೆಂಟ್ಸ್ಗೂ ಸೆನ್ಸಿಟೈಸ್ ಮಾಡಬೇಕು. ನಿಮ್ಮ ಮನೆಯಲ್ಲಿ ಇಬ್ಬರು ಮೂವರು ಮಕ್ಕಳಿದ್ರೆ ಆ ಮಕ್ಕಳನ್ನ ಎಲ್ಲರನ್ನೂ ಸಮಾನವಾಗಿ ಪರಿಗಣಿಸಬೇಕು, ಪೇರೆಂಟ್ಸ್ನೂ ಸಮಾನವಾಗಿ ಪರಿಗಣಿಸ್ಬೇಕು ನಾವು, ಮತ್ತೆ ಅವ್ರನ್ನೂ ಒಳಗೊಳ್ಬೇಕು. ಕೆಲವು ಪೇರೆಂಟ್ಸ್ ತುಂಬ ಚೆನ್ನಾಗಿ ಡ್ರೆಸ್ ಮಾಡ್ಕೊಂಡ್ ಬಂದಿರೋರ್ನ, ಕಾರಲ್ಲಿ ಬಂದಿರೋರ್ನ, ತುಂಬ ಇನ್ಫ್ಲೂಯೆನ್ಸರ್ನ ನಾವು ವಿಶೇಷ ಪ್ರಾಧಾನ್ಯತೆ, ಕೆಲವ್ರನ್ನ ನೆಗ್ಲೆಕ್ಟ್ ಮಾಡೋವಂಥದ್ದು ಅದು ಅಲ್ಲ. ಎಲ್ಲ ಪೇರೆಂಟ್ಸ್ ಅವ್ರಿಗೂ ಗೊತ್ತಾಗಬೇಕದು. ನಾನೊಬ್ಬ ದೊಡ್ಡ ಹುದ್ದೆಯಲ್ಲಿರಬಹುದು, ಶಾಲೆಗೆ ನಾನೊಬ್ಬ ಪೋಷಕ ಅಷ್ಟೇ, ಅದು ಅವರಿಗೆ ಕಮ್ಯುನಿಕೇಟ್ ಆಗಬೇಕು ಎಲ್ಲರಿಗೂ. ಒಬ್ಬ ಬಡವ ಏನಿದೆ, ಆ ಬಡವನ ಒಂದು ಮಗು ಏನಿದೆ, ಆ ಬಡವನಿಗೆ ಏನು ನೀವು ಇದು ಕೊಡ್ತೀರಾ ಬಡ ಪೋಷಕನಿಗೆ, ಶ್ರೀಮಂತ ತುಂಬ ಯಾವುದೋ ಹುದ್ದೆಯಲ್ಲಿದ್ದಾನೆ ಅನ್ನೋರ್ಗು ಅದೇ ಒಂದು ಇದು ಕೊಡೋದು. ಯಾರನ್ನೂ ತಾತ್ಸಾರ ಮಾಡಲ್ಲ, ಯಾರಿಗೂ ನೀವು ಹೆಚ್ಚು ಮನ್ನಣೆ ಕೊಡಲ್ಲ, ಪಾರ್ಶಾಲಿಟಿ ಇಲ್ಲ, ಅದನ್ನು ನಾವು ಮಾಡಬೇಕಾಗತ್ತೆ ಅನ್ನುವಂಥದ್ದು. ಮತ್ತು ಕಲಿಕೆ ಪೆಡಗಾಜಿಯಲ್ಲಿ ಸಹ ಎಲ್ಲನೂ ಇನ್ಕ್ಲೂಡ್ ಮಾಡ್ತಾವೆ. ಪೆಡಗಾಜಿ ಬೋಧನೆಯನ್ನು ಮಾಡಬೇಕಾದ್ರೆ ಎಲ್ಲರನ್ನೂ ಪ್ರಶ್ನೆ ಕೇಳಬೇಕಾದ್ರೆ ಎಲ್ಲರನ್ನೂ ಪ್ರಶ್ನೆ ಕೇಳಬೇಕಾಗತ್ತೆ, ಪ್ರಶ್ನೆಗಳಿಗೆ ಉತ್ತರವನ್ನು ತಗೋಬೇಕಾದ್ರೆ ಎಲ್ಲರನ್ನ ತಗೋಬೇಕಾಗತ್ತೆ. ಆಮೇಲೆ ಅಂಕಗಳನ್ನು ಹೇಳ್ಬೇಕಾದ್ರೆ ವ್ಯಾಲ್ಯೂಯೇಷನ್ ಮಾಡಿ ಅಂಕಗಳನ್ನು ಹೇಳ್ಬೇಕಾದ್ರೂ ನಾವು ಅವಹೇಳನ ಮಾಡೋ ಹಾಗಿಲ್ಲ. ಬ್ರ್ಯಾಂಡ್ ಮಾಡ್ತೀವಿ, ಲೇಬಲ್ ಮಾಡ್ತೀವಿ ನಾವು, ಹಣೆಪಟ್ಟಿ, ನೀನು ದಡ್ಡ, ಮೂರ್ಖ, you are stupid, you are fool, ನೀನು ಈ ಜನ್ಮದಲ್ಲಿ ಉದ್ಧಾರ ಆಗಲ್ಲ, ಕಲಿಯಲ್ಲ. ಇದು ಶಿಕ್ಷಕರು ಮಂತ್ರಗಳಿವೆಲ್ಲ, ಶಿಕ್ಷಕರ ಮಂತ್ರಗಳು ಇವು ಉಪಯೋಗಿಸಬಾರ್ದು. ಯಾಕೆಂದ್ರೆ ಒಂದು ಲೇಬಲ್ ನಾವು ನಮಗೆ ಗೊತ್ತಿಲ್ಲದೆ ಕೊಡುವಂಥದ್ದು. ಸರ್ ಹಂಗೆ ಹೇಳಲೇಬೇಕು ಅಂದರೆ ಮಕ್ಕಳು ಅದನ್ನ ನಿಜ ಅಂತ ನಂಬ್ತಾರೆ, ಮಕ್ಕಳು ನಿಜ ಅಂತ ನಂಬ್ತಾರೆ. ಅದನ್ನ ನಿಜ ಅಂತ ನಂಬಿದಾಗ ಅವರು ಅವರ ಒಂದು ಹಂತದಿಂದ ಮೇಲೆ ಬರಲ್ಲ. ಅವರು ಸ್ಟುಪಿಡ್ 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 ಅಂತ 10 ಸರಿ ಕೇಳಿದಾಗ ಅವನು ಉತ್ತರ ಹೇಳೋದ್ರೆ ನಾನು ಸ್ಟುಪಿಡ್, ನಾನು ಹೆಂಗೆ ಉತ್ತರ ಹೇಳ್ತೀನಿ? ಅವನು ಹೇಳದೆ ಹೋದ್ರು ಅವನು he will think in his mind I am a fool. He decides himself or herself. He will not open up, he will not try. ಕೆಲವು ಹುಡುಗರಿಗೆ ನೀವು ಹೇಳ್ಬಿಡ್ತೀರಿ, ನೀವು ಮ್ಯಾಥ್ಸ್ ನೀನು ತಲೆ ಹತ್ತಲ್ಲ ಅಂತ ಹೇಳ್ಬಿಡ್ತೀರಾ. ಅವಾಗ ಏನು ಮಾಡುತ್ತೆ ಮಗು, ನನಗೆ ತಲೆ ಹತ್ತಲ್ಲ, ಅದು it will not try, child will not try. ಯಾಕೆ ಅಂದರೆ ನಮ್ಮ ಟೀಚರ್ ಹೇಳಿದ್ದಾರೆ. ಸೊ ನಮ್ಮ ಮಾತಿಗೆ ಎಷ್ಟು ಶಕ್ತಿ ಇದೆ ಅಂದರೆ ಶಿಕ್ಷಕರ ಮಾತಿಗೆ it's most powerful. Words of teacher are most powerful. We should not use loosely. ನಾವು ಹೆಂಗ ಹಂಗೆ ಉಪಯೋಗಿಸಂಗಿಲ್ಲ ಮಾತುಗಳನ್ನು. We should be very careful, mindful. ನಾವು ಮಾತಾಡಬೇಕಾದ್ರೆ ಶಿಕ್ಷಕರಾಗಿ ಬಹಳ ಹುಷಾರಾಗಿ ಮಾತಾಡಬೇಕು. ಸರ್ ನಾವೇನೋ ಹೆಂಗೆ ಯಾವ ರೀತಿ ಹೆಂಗೆ ಸರ್ ನಾವು ಆ ಥರ ಮಾತಾಡೋದಂದರೆ ರೂಢಿ ಮಾಡ್ಕೋಬೇಕಾಗತ್ತೆ. ಸ್ವಲ್ಪ ನಾವು ಪ್ರಜ್ಞಾ ಸ್ಥಿತಿಯಲ್ಲಿರಬೇಕಾಗತ್ತೆ. ಏನು ಮಾತನಾಡ್ತೀನಿ ಅನ್ನೋದ್ರ ಮೇಲೆ ನಿಯಂತ್ರಣ ಇರಬೇಕಾಗತ್ತೆ. ಲೂಸ್ ಟಾಕನ್ನು ಮಾಡೋ ಹಾಗಿಲ್ಲ ಮಕ್ಕಳಿಗೆ, ಯಾರಿಗೂ ಮಾಡೋಂಗಿಲ್ಲ, ಅದು ಬೇರೆ ಪ್ರಶ್ನೆ. ಮಕ್ಕಳಿಗಂತೂ ಮಾಡೋ ಹಾಗಿಲ್ಲ. ಯಾಕಂದರೆ ನಮ್ಮ ಕೆಲಸನೇ ಅವರ ವ್ಯಕ್ತಿತ್ವವನ್ನು ಕಟ್ಟುವಂಥದ್ದು. ನಾವೇನು ಮಾಡ್ತೀವಿ, ವ್ಯಕ್ತಿತ್ವ ನಾಶಕ್ಕೆ ಕಾರಣ ಆಗ್ತೀವಿ. ಮೊನ್ನೆ ಯಾರೋ ಒಬ್ಬರು ಟೀಚರ್ ನೀವು ಚೆನ್ನಾಗಿ ಹೇಳಿದ್ರಿ, ಅವರ ಸಾಮರ್ಥ್ಯಕ್ಕಿಂತ ಇನ್ನೂ ಕಮ್ಮಿ ಆಗಿ ಮಾಡ್ತೀವಿ ನಾವು ಅಂತ ಎಷ್ಟೋ ಸಾರಿ ಅಂತ. ಆ ರೀತಿ ಆಗಬಾರ್ದು ಅನ್ನುವಂಥದ್ದು. ಸೊ ಈ ರೀತಿ ಇವೆಲ್ಲವೂ ಸಹ ಈ ತತ್ವಗಳೇನು ಇನ್ಕ್ಲೂಸಿವ್ ಪ್ರಾಕ್ಟೀಸಸ್ ಇವೆಲ್ಲವೂ ಸಹ ವೃತ್ತಿಪರ ಬೆಳವಣಿಗೆಗೆ ನಮ್ಮ ಈ ಒಂದು ಇನ್ಕ್ಲೂಸಿವ್ನೆಸ್ ಏನಿದೆಯಲ್ಲ, ಟೀಚರ್ನ ಪ್ರೊಫೆಷನಲ್ ಡೆವಲಪ್ಮೆಂಟ್ಗೆ ಬಹಳ ಮುಖ್ಯವಾಗಿರುವಂಥದ್ದು. ನಾನೊಬ್ಬ ಒಳ್ಳೆ teacher, good teacher, effective teacher ಅನ್ನೋದಕ್ಕೆ ಮಾನದಂಡ ಯಾವುದು ಅಂದರೆ ಇದೇ ಮೊದಲ ಮಾನದಂಡ. ಎಲ್ಲರನ್ನ ಒಳಗೊಳ್ಳುವಂತೆ ಮಾಡ್ತೀನ, then I am a better teacher.
Maybe I am having PhD, maybe I am having got an award. ನಾನು ಯಾವುದೋ ಒಂದು state level, national level award ಬಂದ್ಬಿಟ್ಟಿದೆ ನನಗೆ. ಎಲ್ಲ ಬಂದರೂ ನಿಮ್ಮ ಕ್ಲಾಸಲ್ಲಿ ನೀವು ಎಲ್ಲರನ್ನೂ ಒಳಗೊಳ್ಳುವಂತೆ ಮಾಡ್ತಿಲ್ಲ ಅಂತ ಹೇಳಿದ್ರೆ you are not professionally correct, you are not professionally a good teacher. So ಇದು ಬಹಳ ಮುಖ್ಯವಾಗಿ ನಾವು ಪ್ರೊಫೆಷನಲ್ ಎಥಿಕ್ಸ್ಗೆ ಇದನ್ನು ನಾವು ಕನೆಕ್ಟನ್ನು ಮಾಡಬೇಕಾಗತ್ತೆ ಅನ್ನುವಂಥದ್ದು. ಆದ್ದರಿಂದ ಇದಕ್ಕೆ ಎಲ್ಲ ಸ್ಥಳೀಯ ಸಮುದಾಯದವ್ರನ್ನೂ ಸಹ ನಾವು ತಗೋಬೇಕಾಗತ್ತೆ ಅನ್ನುವಂಥದ್ದು. ಮತ್ತು ವಿದ್ಯಾರ್ಥಿಗಳ ಅಗತ್ಯತೆಗಳನ್ನು ಗಮನದಲ್ಲಿಟ್ಕೋಬೇಕಾಗತ್ತೆ. ವಿದ್ಯಾರ್ಥಿಗಳ ನೀಡ್ಸ್ ಏನು, ಇದನ್ನು ಯಾವತ್ತಾದ್ರೂ ನಾವು ಕೇಳ್ತೀವ, ಮಕ್ಕಳೇ ಏನಾದರೂ ಬೇಕಾ ನಿಮಗೆ, ಅಥವಾ ಅವರ ಅವಶ್ಯಕತೆ ಏನು, ಅವರ ಸಮಸ್ಯೆಗಳೇನು, ಅವರ ವಿಚಾರಗಳೇನು, ಅದನ್ನು ಕೇಳ್ಕೊಂಡಾಗ ಆಗ ನಾವು ಒಳಗೊಳ್ಳುವಂತೆ ಮಾಡಲಿಕ್ಕೆ ಸಾಧ್ಯ ಇದೆ. ಇಲ್ಲ ನಮಗೆ ಗೊತ್ತೇ ಇರಲ್ಲ ಅವ್ರಿಗೇನು ಸಮಸ್ಯೆ ಇದೆ ಅಂತ. ಅವು ನಮಗೆ ನಾವು ಯಾವ ಥರ ಬರ್ತೀವಿ ಅಂದರೆ ಅವರ ಸಮಸ್ಯೆ ಕೇಳ್ಕೊಂಡು ಕೂತ್ಕೊಂಡ್ರೆ ನಮ್ಮ ಕತೆ ನಡೆಯಲ್ಲ ಅಲ್ವಾ, ಆ ಥರ ಆಗುತ್ತೆ. ಹಾಗಲ್ಲ ಅದು, ನಾವು ಇರೋದೇ ಅವ್ರಿಗೋಸ್ಕರ, ಅವರಿಂದಲೇ ನಾವು. ವಿದ್ಯಾರ್ಥಿಗಳಿಲ್ಲ ಅಂದರೆ ನಾವಿದ್ದೀವೋ? ಈಗ ನೀವೆಲ್ಲ ಕೂತಿದ್ದೀರಿ ಅಂತ ನಾನೊಬ್ಬ ಫೆಸಿಲಿಟೇಟ್ರು, ನೀವೆಲ್ಲ ಇಲ್ಲದಿದ್ದರೆ ನಾನು ಇದ್ದೀನೋ ಇಲ್ಲಿ? ಇಲ್ಲ. ಸೊ ಅದರಿಂದ ನೀವು ಭಾಳ ಮುಖ್ಯ. ಹಾಗೆ ನಿಮಗೆ ಶಿಕ್ಷಕ, ವಿದ್ಯಾರ್ಥಿಗಳು ಬಹಳ ಮುಖ್ಯ. ವಿದ್ಯಾರ್ಥಿಗಳನ್ನು ಗೌರವಯುತವಾಗಿ ಕಾಣೋದ್ರ ಜೊತೆಗೆ ಅವರ ಅವಶ್ಯಕತೆಗಳೇನು, ಅವರ ಸವಾಲುಗಳೇನು, ಅವರ ಸಂಕಷ್ಟಗಳೇನು, ಅವರ ಸಮಸ್ಯೆಗಳೇನು, ಅವುಗಳು ಗೊತ್ತಾದಾಗ you can design inclusive space. Inclusive space ಅಂದರೆ ಎಲ್ಲರನ್ನ ಅಲ್ಲಿ ಅವ್ರಿಗೆ ರ್ಯಾಂಪ್ ಮಾಡೋದಿರಬಹುದು. ಒಂದು ಟಾಯ್ಲೆಟ್ಗೆ ಹೋದರೆ ಮಗು, ಆ ಮಗುಗೆ ಕಾಲು ಸರಿ ಇಲ್ಲ, ಇನ್ನೊಂದೇನೋ ಸಮಸ್ಯೆ ಇದೆ ಅಂದರೆ ಆ ಮಗು ಟಾಯ್ಲೆಟ್ನ ಸರಿಯಾಗಿ ಯೂಸ್ ಮಾಡೋ ಥರ ಇರಬೇಕು. ಆ ಮಕ್ಕಳು ಇಬ್ಬರಿದ್ದಾರೆ ಸರ್ ನಮ್ಮ ಮಕ್ಕಳು ನಮ್ಮ ಶಾಲೆಯಲ್ಲಿ, ಇಬ್ಬರಿದ್ರು ಒಬ್ಬರಿದ್ರು ಸಹ ಆ ಒಂದು ಏನಿದೆಯಲ್ಲ ಆ ಒಂದು ಸ್ಪೇಸನ್ನು ನಾವು ಕ್ರಿಯೇಟ್ ಮಾಡಬೇಕು. ಆವಾಗ ಒಬ್ಬರು ಸಹ ಭಾಳ ಮುಖ್ಯ. ಸೊ ಅದರಿಂದ ಸರ್ ಒಬ್ರಿಗೆ ಏನು ಮಾಡೋಕ್ಕಾಗುತ್ತೆ ಸರ್, ನಾವು ಇಡೀ ಡಿಸೈನ್ ಚೇಂಜ್ ಮಾಡೋಕೆ, you have to change the design. RPWD ಅಂತ ಆ್ಯಕ್ಟ್ ಇದೆ. ಆ ಆ್ಯಕ್ಟ್ ಪ್ರಕಾರ ಈ ಏನು ಪರ್ಸನ್ಸ್ ವಿತ್ ಡಿಸಬಿಲಿಟಿ ಆ್ಯಕ್ಟ್ ಇದೆ, ಅದ್ರ ಪ್ರಕಾರ ಒಂದು ಮಗು ಇದ್ರೂ ಆ ಆ್ಯಕ್ಟ್ ಇದೆ ಅಂತಲ್ಲ, ಆ್ಯಕ್ಟ್ ಇಲ್ಲದೆ ಹೋದರೂ ನಮ್ಮ ಮನೋಭಾವ ಹಾಗಿರಬೇಕು. ತರಗತಿಗಳನ್ನು ಚೇಂಜ್ ಮಾಡಬೇಕು ನಾವು. ಏನು ಸಪೋಸ್ ಯಾರೋ ಮಕ್ಕಳಿಗೆ ಚೆನ್ನಾಗಿಲ್ಲ ಅಂದರೆ ಗ್ರೌಂಡ್ ಫ್ಲೋರಿಗೆ ನಾವು ಶಿಫ್ಟ್ ಮಾಡಬೇಕು, ಇಡೀ ಕ್ಲಾಸ್ ರೂಮ್ನೇ. ಸೊ ಆ ಥರ ನೀವು ಆಮೇಲೆ ಸೀಟಿಂಗ್ ಸ್ಪೇಸ್ ಇದೆ, ಅದು ಸಹ ಪರ್ಮನೆಂಟ್ ಸೀಟಿಂಗ್ ಸ್ಪೇಸ್ ಇರಬಾರ್ದು. ಪರ್ಮನೆಂಟ್ ಸೀಟಿಂಗ್ ಸ್ಪೇಸ್ ಅಂದರೆ ಯಾರೋ ಹುಡುಗರು ನನಗೆ ಪ್ರಿಯವಾದರೆಲ್ಲ ಮುಂದೆ, ಜಾಣ್ರೆಲ್ಲ, ಯಾರು ಪ್ರಿಯರಾಗಿಲ್ಲ ಅವರೆಲ್ಲ ಹಿಂದೆ, ಚೇಂಜ್ ಮಾಡ್ತಾ ಇರ್ಬೇಕು. ಅದು ಅವ್ರಿಗೆ ಇಷ್ಟ, ಕೂತ್ಕೊಳ್ಳಿ ಅವರು, ಯಾರ್ಯಾರು ಹೆಂಗೆ ಬರ್ತಾರೆ ಹಂಗೆ ಕೂತ್ಕೊಳ್ಳಿ, ಫಸ್ಟ್ ಕಮ್ ಫಸ್ಟ್ ಸರ್ವ್. ಏಯ್ ನನ್ನ ಸೀಟು ಅಂತಂಗೆ ಇರಬಾರ್ದು. ಸಪೋಸ್ ನೀವು ಒಂದನ್ನು ದೃಷ್ಟಿಯಲ್ಲಿ ಇಟ್ಕೋಬೋದು, ಕೆಲವ್ರಿಗೆ ಹೈಟು ಮತ್ತು ಏನೋ ಕಣ್ಣಿಗೆ ದೃಷ್ಟಿ ಇದು ಈ ಥರದ್ದೆಲ್ಲ ಸೆನ್ಸಿಟಿವ್ ಇರಬೇಕು. ಅದು ಹೊರತುಪಡಿಸಿದರೆ ಆವಾಗ ನೀವು ವಿಶೇಷವಾಗಿ ಅವ್ರನ್ನ ಪರಿಗಣಿಸುವಂಥದ್ದು ಓಕೆ. ಸೊ ಇಷ್ಟನ್ನು ನಾವು ಹೇಳಿ ಈಗ ಒಂದೊಂದು ಹಾಫ್ ಆನ್ ಅವರಲ್ಲಿ ನಿಮಗೊಂದು ಡಿಸ್ಕಷನ್ಗೆ ನಾವು ಕೊಡೋಣ. ರೋಲ್ ಪ್ಲೇ ಅಂದ್ಕೊಂಡೆ, ಸಮಯ ಕಮ್ಮಿ ಇರೋದ್ರಿಂದ ರೋಲ್ ಪ್ಲೇ ಬೇಡ.
ಈಗ ನಾವು ಡಿಸ್ಕಷನ್ಗೆ ಒಂದು ಗ್ರೂಪ್ಸನ್ನು ಮಾಡೋಣ. ಎಷ್ಟು 1 ಗಂಟೆವರೆಗೂ ಅವಕಾಶ ಇದೆ ಅಲ್ಲ? ಎಷ್ಟು ಗಂಟೆವರೆಗೂ ಅವಕಾಶ ಇದೆ ಸರ್? 1:15ವರೆಗೂ, ರೈಟ್. 1:15, ಮುಕ್ಕಾಲು ಗಂಟೆ ಸಮಯ ಇದೆ. ಈಗ ನಾವು ಎಷ್ಟು ಜನ ಇದ್ದೀರಿ ನೀವು ಇಲ್ಲಿ? ಈಗ 40 ಇದ್ದೀರಾ? ಓಕೆ, ಈಗ ಏನು ಮಾಡೋಣ, ಒಂದು 6 ಗ್ರೂಪನ್ನು ಮಾಡೋಣ. 6 ಗ್ರೂಪ್ನಲ್ಲಿ 3 3 ಗ್ರೂಪ್ಗೆ ಒಂದೊಂದು ವಿಷಯನ ಕೊಡೋಣ. 3 ಗ್ರೂಪ್ಸ್ಗೆ ಒಂದೊಂದು ವಿಷಯ ಕೊಡೋಣ. ಸೊ ಈ 2 ವಿಷಯ ಏನು ಅಂತ ಹೇಳಿದ್ರೆ ನೀವು ನೋಟ್ ಮಾಡ್ಕೊಳ್ಳಿ. ಗುಂಪು 1, 2, 3 ಅವರು 1, 2, 3 ನಮ್ಮ ಶಾಲೆಗಳಲ್ಲಿ ಈ ಒಂದು ಒಳಗೊಳ್ಳುವಿಕೆಯ ಒಂದು ಒಳಗೊಳ್ಳುವಿಕೆಗೆ, ಇನ್ಕ್ಲೂಸಿವ್ನೆಸ್ಗೆ ಏನೇನು ಸ್ಟ್ರಾಟಜಿಗಳನ್ನು, ಕಾರ್ಯತಂತ್ರವನ್ನು ಮತ್ತು ಕಾರ್ಯಾನುಷ್ಠಾನವನ್ನು ನಾವು ಮಾಡಬಹುದು, ಸ್ಟ್ರಾಟಜೀಸ್ ಆ್ಯಂಡ್ ಆ್ಯಕ್ಟಿವಿಟೀಸ್ ಏನೇನನ್ನು ಮಾಡಬಹುದು, ನೀವು ಅದನ್ನು ನೀವೆಲ್ಲ ಚರ್ಚೆ ಮಾಡಿ ನೀವು ಇಲ್ಲಿ ಬಂದು ಪ್ರೆಸೆಂಟನ್ನು ಒಬ್ಬರಿಗೆ 2-3 ನಿಮಿಷ ಟೈಮ್ ಕೊಡೋಣ. ಪ್ರಿಪ್ರೇಷನ್ಗೆ ಒಂದು 5 ಮಿನಿಟ್ಸ್ ಕೊಡೋಣ. ಸೊ ಇಲ್ಲೇ ಚೇರ್ಸ್ನ ರೌಂಡಾಗಿ ಮಾಡಿಕೊಂಡು ನೀವು ಕೂತ್ಕೊಳ್ರಿ. ಗುಂಪು 4, 5, 6 ಆ ಗುಂಪಿಗೆ ನೀವು ನಿಮ್ಮ ಸ್ಕೂಲಲ್ಲಿ ಎಲ್ಲಿ ಇನ್ಕ್ಲೂಸಿವ್ನೆಸ್ ಇಲ್ಲ, ನಾಳೆ ಹೋದಾಗ ನೀವು ಏನು ಮಾಡ್ತೀರಿ ಅಂದರೆ ಇಮ್ಮಿಡಿಯೇಟಾಗಿ ನೀವು ಹೋಗಿ ಏನನ್ನು ಮಾಡ್ತೀರಿ, ತಕ್ಷಣಕ್ಕೆ ನಾವು ಹೋಗಿ ಇದನ್ನು ಮಾಡ್ತೀವಿ. ನಾವು ನಿಮ್ಮ ಕೈಯಲ್ಲಿರುವಂಥದ್ದು, ನಿಮ್ಮ ಕಂಟ್ರೋಲಾಗಿ ಇರೋವಂಥದ್ದೇ ಹೇಳಿ ನೀವು. ಅಥವಾ ನೀವು ನಿಮ್ಮ ಕಂಟ್ರೋಲ್ನಾಗ ಇಲ್ಲದೆ ಇರೋದು ಮ್ಯಾನೇಜ್ಮೆಂಟ್ಗೆ ಹೇಳಬೇಕು, ಹೆಡ್ ಮಾಸ್ಟರ್ಗೆ ಹೇಳಬೇಕು, ನಾವು ಹೇಳ್ತೀವಿ ನಾವು ಅನ್ನೋಂಥದ್ದು ಇದ್ದರೆ ಅದನ್ನು ಸಹ ನೀವು ಶೇರನ್ನು ಮಾಡ್ಬೋದು. ಅಂದರೆ ಮೊದಲ 3 ಗುಂಪಿಗೆ ಒಳಗೊಳ್ಳುವಿಕೆಯನ್ನು ಸಾಧ್ಯ ಮಾಡಲಿಕ್ಕೆ ಕಾರ್ಯತಂತ್ರ ಮತ್ತು ಕಾರ್ಯಚಟುವಟಿಕೆಗಳನ್ನು ನಾವು ಶಾಲಾ ಪರಿಸರ ಮತ್ತು ತರಗತಿ ಪೂರ್ತಿ ತಗೊಳ್ಳಿ, not only class room. ನಾವೇನೇನು ಚರ್ಚೆ ಮಾಡಿದ್ದೀವಿ ಇಲ್ಲಿ, ಇವುಗಳಲ್ಲಿ ಏನೇನು ನಾವು ಆ್ಯಕ್ಟಿವಿಟೀಸನ್ನು ನಾವು ಮಾಡಬಹುದು ಅನ್ನುವಂಥದ್ದು. ಎರಡನೇದು ಇಂಪ್ಲಿಮೆಂಟೇಷನ್. ನೆಕ್ಸ್ಟ್ ನಾಳೆನೇ ಹೋಗಿ ನೀವು ಮಂಡೆಯಿಂದನೇ ಇಮ್ಮಿಡಿಯೇಟಾಗಿ ನಾವು ಏನೇನನ್ನು ಮಾಡಬಹುದು, ಇಂತಿಂಥದ್ದೆಲ್ಲ ಅವಕಾಶ ಇದೆ ಅನ್ನುವಂಥದ್ದು. ಈಗ ನಾವು ಗ್ರೂಪ್ಸನ್ನು ಮಾಡೋಣ.